ಪೊತ್ನಾಳ್ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಪ್ರಕರಣ, ಆರೋಪಿಯನ್ನ ಗ-ಲ್ಲಿಗೇರಿಸಲು ವಿವಿಧ ಸಂಘಟನೆಯ ಮುಖಂಡರ ಆಗ್ರಹ. ವಿದ್ಯಾಭಾರತಿ ಶಾಲೆಯ ಮಾನ್ಯತೆ ರದ್ದತಿಗೆ ಸಂಘಟನೆಯ ಮುಖಂಡರ ಒತ್ತಾಯ. ಶಾಲೆಗೆ ತಹಸೀಲ್ದಾರ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಭೇಟಿ, ಪರಿಶೀಲನೆ.
ಪ್ರೋಗ್ರೆಸ್ ಇದ್ರೆ ಯಾಕೆ ಶಿಫ್ಟ್ ಮಾಡಿದ್ರೆ ಸ್ಕೂಲು? ನಾನ್ಸೆನ್ಸ್ ಮಾತಾಡ್ತಾರ.
ಅಲ್ಲ ರೀ.
ಸುಮ್ಮನೆ ಸ್ವಲ್ಪ ಕಂಪ್ಲೀಷನ್ ಆದ್ರೆ ಶಿಫ್ಟ್ ಮಾಡ್ಬೇಕು ಜ್ಞಾನ ಇಲ್ಲ. ಇಲ್ಲಿ ಇವೆಲ್ಲ ಮಾಡಿದ್ರಿ, ಮಕ್ಕಳ ಮೇಲೆ ಬಿದ್ದರೆ ಯಾರು ಜವಾಬ್ದಾರ?
ಶಾಲೆಗೆ ಭೇಟಿ ನೀಡಿದ ತಹಶೀಲ್ದಾರರ ಮಾತುಗಳಿಗೆ ಶಾಲೆಯ ಆಡಳಿತ ಮಂಡಳಿಯ ಸಿಬ್ಬಂದಿಗಳಿಂದ ಉಡಾಫೆ ಉತ್ತರಗಳು. ಸಿಬ್ಬಂದಿಗಳ ಮಾತಿಗೆ ಕೆಂಡ ಮಂಡಲವಾದ ಅಧಿಕಾರಿಗಳು. ಮಕ್ಕಳ ಸುರಕ್ಷತೆಯ ಕ್ರಮ ಕೈಬಿಟ್ಟ ಶಾಲಾ ಆಡಳಿತ ಮಂಡಳಿ, ಸಿಸಿಟಿವಿ ಇಲ್ಲ, ಕಾಮಗಾರಿ ಪ್ರಗತಿಯಲ್ಲಿರುವ ಕಟ್ಟಡದಲ್ಲಿ ಪರವಾನಗಿ ಪಡೆಯದೆ ಶಾಲಾ ಮಕ್ಕಳ ವಿದ್ಯಾಭ್ಯಾಸ, ಅನಾಹುತ ಸಂಭವಿಸಿದರೆ ಹೊಣೆಗಾರರು ಯಾರು? ಭವ್ಯ ಭಾರತದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಈ ದೇಶದ ಜನತೆಗೆ ಸಾರಿದ ಒಂದು ಮಾತು, ಈ ದೇಶದಲ್ಲಿ ಮಧ್ಯರಾತ್ರಿ ಒಂದು ಹೆಣ್ಣು ಸ್ವತಂತ್ರವಾಗಿ ಸುರಕ್ಷಿತವಾಗಿ ಮನೆಗೆ ಬಂದು ಸೇರಿದ್ರೆ ಅವತ್ತೇ ಭಾರತ ದೇಶಕ್ಕೆ ನಿಜವಾದ ಸ್ವಾತಂತ್ರ್ಯ ಸಿಗುತ್ತದೆ ಎಂದು ತಮ್ಮ ಆಸೆಯನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಮಹಾತ್ಮರ ಮಾತು ಸುಳ್ಳಾಗಿದೆ. ಈ ದೇಶದಲ್ಲಿ ನಿಮಿಷಕ್ಕೊಂದು ಅತ್ಯಾಚಾರಗಳು, ನಿಮಿಷಕ್ಕೊಂದು ಅನ್ಯಾಯಗಳು, ಅಕ್ರಮಗಳು ಜರುಗುತ್ತಿವೆ. ಹಸುಗೂಸುಗಳನ್ನು ಬಿಡದೆ ಕಾಮಾಂಧರು ತಮ್ಮ ತೀಟೆಗಾಗಿ ಮಕ್ಕಳನ್ನ ಸಹ ಅತ್ಯಾಚಾರ ಮಾಡ್ತಾ ಇರೋದು ನಾಗರಿಕ ಸಮಾಜ ತಲೆತಗ್ಗಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಂಥದೇ ಘಟನೆ ಮತ್ತೊಮ್ಮೆ ಕರ್ನಾಟಕ ರಾಜ್ಯದಲ್ಲಿ ನಡೆದಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಮುದ್ದಂಗುಡ್ಡಿ ಗ್ರಾಮದ ಪುಟ್ಟ ಬಾಲಕಿಯನ್ನ ಅದೇ ಗ್ರಾಮದ ಯುವಕ ಶಿವನಗೌಡ ಎನ್ನುವ ಕಾಮಾಂಧನು ಪೋತ್ನಾಳ್ ಗ್ರಾಮದ ವಿದ್ಯಾಭಾರತಿ ಶಾಲೆಯಲ್ಲಿ 2ನೇ ತರಗತಿ ಅಭ್ಯಾಸ ಮಾಡ್ತಾ ಇರುವಂತಹ ಬಾಲಕಿಯನ್ನ ಕರೆದುಕೊಂಡು ಹೋಗಿ ಅತ್ಯಾಚಾರ ಎಸಗಿರುವ ಘಟನೆ ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೋತ್ನಾಳ್ ಗ್ರಾಮದ ಹೊರ ವಲಯದಲ್ಲಿರುವ ವಿದ್ಯಾಭಾರತಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ಪುಟ್ಟ ಬಾಲಕಿ ಪ್ರತಿದಿನವೂ ತಮ್ಮ ಗ್ರಾಮದಿಂದ ಶಾಲೆಗೆ ವಾಹನದಲ್ಲಿ ಬರ್ತಾಳೆ. ಈ ಕಾಮುಕ ಶಿವನಗೌಡ ಎನ್ನುವ ಅವನು ಪೊತ್ನಾಳ್ ಗ್ರಾಮದ ಎಲೆಕ್ಟ್ರಿಷಿಯನ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾನೆ. ನಿನ್ನೆ ಮಧ್ಯಾಹ್ನ ಮಗುವನ್ನ ಕರೆದುಕೊಂಡು ಹೋಗಿ ಆ ಮಗುವಿನ ಕೈಯಲ್ಲಿ ಫೋನನ್ನ ಕೊಟ್ಟು ನಿರ್ಜನ ಪ್ರದೇಶದಲ್ಲಿ ಅತ್ಯಾಚಾರ ಎಸಗಿರುವ ಘಟನೆ ಬೆಳಕಿಗೆ ಬಂದಿದೆ. ಮಗುವಿನ ಸ್ಥಿತಿಯನ್ನ ಕಂಡ ಪಾಲಕರು ಕೂಡಲೇ ಮಾನ್ವಿಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಈ ಒಂದು ಸುದ್ದಿ ತಿಳಿಯುತ್ತಿದ್ದಂತೆ ರಾಯಚೂರು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಮತ್ತು ಮಾನ್ವಿ ಪೊಲೀಸ್ ಅಧಿಕಾರಿಗಳು ಘಟನೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಆರೋಪಿಯನ್ನ ಮತ್ತು ಶಾಲಾ ಸಂಸ್ಥೆಯ ಮುಖ್ಯಸ್ಥ ರಾಜು ತಾಳಿಕೋಟೆಯನ್ನ ಹಾಗೂ ವಾಹನ ಚಾಲಕನನ್ನ ವಶಕ್ಕೆ ಪಡೆದಿದ್ದಾರೆ. ಮಗುವಿನ ಹೆಚ್ಚಿನ ಚಿಕಿತ್ಸೆಗಾಗಿ ರಾಯಚೂರಿನ ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಘಟನೆ ಬೆಳಕಿಗೆ ಬರ್ತಾ ಇದ್ದಂತೆ ಇಂದು ಬೆಳ್ಳಂಬೆಳಗ್ಗೆ ವಿವಿಧ ಸಂಘಟನೆಯ ಮುಖಂಡರು, ಜಾಗೃತಿ ಮಹಿಳಾ ಸಂಘಟನೆಗಳು, ಯುವಕರು, ಗ್ರಾಮಸ್ಥರು ಪೊತ್ನಾಳ್ ಗ್ರಾಮದ ಮುಖ್ಯ ವೃತ್ತದಲ್ಲಿ ದಿಢೀರನೆ ಅದರ ರಸ್ತೆ ತಡೆಯನ್ನ ಮಾಡುವ ಮೂಲಕ ತಪ್ಪಿತಸ್ಥನಿಗೆ ಸರಿಯಾದ ಶಿಕ್ಷೆಯಾಗಬೇಕು. ವಿದ್ಯಾಭಾರತಿ ಶಾಲೆಯ ಮಾನ್ಯತೆಯನ್ನ ರದ್ದುಪಡಿಸಬೇಕು. ಕಾಮಾಂಧನನ್ನ ಕಾನೂನಿನ ಪ್ರಕಾರ ಶಿಕ್ಷಿಸಿ ಗಲ್ಲಿಗೇರಿಸಬೇಕು. ಇಲ್ಲವಾದ್ರೆ ಆ ಕಾಮಾಂಧನನ್ನ ನಮ್ಮ ವಶಕ್ಕೆ ಕೊಡಿ, ನಾವು ಅವನನ್ನ ನಮ್ಮದೇ ರೀತಿಯಲ್ಲಿ ಅವನಿಗೆ ಶಿಕ್ಷೆಯನ್ನ ಕೊಡ್ತೇವೆ ಎಂದು ಮಹಿಳೆಯರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ವಿವಿಧ ಸಂಘಟನೆ ಮುಖಂಡರು ಆಗ್ರಹಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಆಗಮಿಸಬೇಕು. ಶಾಲೆಯ ಮುಖ್ಯಸ್ಥನನ್ನ ಬಂಧಿಸಿ ಆ ಶಾಲೆಯ ಮಾನ್ಯತೆ ರದ್ದುಪಡಿಸಬೇಕು. ಮಗುವಿನ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕು. ಈ ಪ್ರಕರಣ ಸೂಕ್ತವಾಗಿ ತನಿಖೆಯಾಗಬೇಕು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆ ಶಾಲೆಗೆ ಭೇಟಿ ನೀಡಿ ಕಾನೂನು ಕ್ರಮವನ್ನ ಜರುಗಿಸಬೇಕು ಎಂದು ಪ್ರತಿಭಟನೆಯಲ್ಲಿ ತಮ್ಮ ಬೇಡಿಕೆಯನ್ನ ಒತ್ತಾಯಿಸಿದರು. ಕೂಡಲೇ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಮಾನ್ವಿ ತಾಲೂಕು ದಂಡಾಧಿಕಾರಿ ರಾಜು ಫಿರಂಗಿ ಅವರು ಮನವಿಯನ್ನ ಸ್ವೀಕರಿಸಿ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಲಾಗಿದೆ. ಈಗಾಗಲೇ ಸಂಸ್ಥೆಯ ಮುಖ್ಯಸ್ಥ ಮತ್ತು ವಾಹನ ಚಾಲಕ ಹಾಗೂ ಆರೋಪಿಯನ್ನ ಬಂಧಿಸಲಾಗಿದೆ ಎಂದು ಹೇಳಿದರು. ಮುಂದೆ ಈ ರೀತಿ ಘಟನೆಗಳು ಆಗದಂತೆ ಎಲ್ಲಾ ಶಾಲಾ ಮುಖ್ಯಸ್ಥರನ್ನ ಸೇರಿಸಿ ಸಭೆಯನ್ನ ಮಾಡಲಾಗುವುದು ಎಂದು ಹೇಳಿದರು. ಸ್ಥಳಕ್ಕೆ ಆಗಮಿಸಿದ ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಪೊತ್ನಾಳ್ ಗ್ರಾಮದಲ್ಲಿ ನಡೆದ ಅಮಾನವೀಯ ಅತ್ಯಾಚಾರ ಪ್ರಕರಣ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಾಗಿದೆ. 7 ವರ್ಷದ ಹಸುಗೂಸಿನ ಮೇಲೆ 30 ವರ್ಷದ ಯುವಕನೋರ್ವ ತನ್ನ ಕಾಮಾಂಧತೆಯನ್ನ ತೋರಿರುವುದು ಬೆಳಕಿಗೆ ಬಂದರೂ ಸಹ ಮಾನ್ವಿಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬಾರದಿರೋದು ಸಂಘಟನೆಗಾರರ ಕೆಂಗಣ್ಣಿಗೆ ಗುರಿಯಾಗಿದೆ. ಅಧಿಕಾರಿಗಳ ವಿರುದ್ಧ ಸಂಘಟನೆಕಾರರು ಘೋಷಣೆಯನ್ನ ಕೂಗುವ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆ ಮುಖಂಡರು, ವಿವಿಧ ಮಹಿಳಾ ಜಾಗೃತಿ ಸಂಘಟನೆಯ ಮುಖಂಡರು, ಪೊತ್ನಾಳ್ ಹಾಗೂ ಮುದ್ದಂಗುಡ್ಡಿ ಗ್ರಾಮಸ್ಥರು ಇನ್ನಿತರರು ಪಾಲ್ಗೊಂಡಿದ್ರು.
ಸೊ ಇವತ್ತೇನು ಪ್ರಗತಿಪರರು, ದಲಿತ ಪರರು, ಚಿಂತಕರು ಇವತ್ತೇನು ಹೋರಾಟದ ಭಾಗವಹಿಸಿದಾರ. ಮೊದಲಿಗೆ ಅವರು ಸ್ವಾಗತ ಕೋರ್ತಾ ಇವತ್ತೇನು ಹೋರಾಟ ಪೋತ್ನಾಳಲ್ಲಿ ಇವತ್ತೇನು ಅಪ್ತಪ್ತ ಬಾಲಕಿ ಮ್ಯಾಗ ಏನು ರೇಪನ್ನು ಮಾಡ್ತಿದಾರೆ ಶಿವನಗೌಡಮ್ಮನು. ಈ ರೇಪಿಗೆ ಕುಮ್ಮ ಕೊಟ್ಟಂತ ರಾಜು ತಾಳಿಕೋಟೆ ನಾನು ಕೂಡಲೇ ಗಡಿಪಾರು ಮಾಡಬೇಕು, ಅವ್ರ ಸ್ಕೂಲನ್ನು ರದ್ದಾಗಬೇಕು. ಮೊದಲು ನಮ್ಮ ಬೇಡಿಕೆ ಇರ್ತಕ್ಕಂಥ ಮೊದಲು ನಮ್ಮ ಬೇಡಿಕೆ. ಆದ ಕಾರಣಕ್ಕೆ ಈಗೇನಾಗಿದೆ, ಮುದ್ದು ಕೊಡ್ತಕ್ಕಂಥ ಹುಡುಗಿಯ ಇವನು ರೇಪ್ ಮಾಡ್ತಾನೆ ಅಂದ್ರೆ ಇವನು ತನ್ನ ಕೊಟ್ಟಿದ್ದಾನ, ಮನುಷ್ಯರು ಕೊಟ್ಟಿದ್ದಾನ ಅಂತ ಮೇನ್ ಅದನ್ನು ಅರ್ಥಕ್ಕೆ ಬೇಕಾಗಿದೆ. ಇವತ್ತೇನು ತಂದೆ ನಿಮ್ಮ ತಂದೆ ಕರ್ತಿದ್ದಾನ ಬಾಮ ಅಂತ ಕೇಸ್ ಮನವೊಲಿಸಿ ಕರ್ಕೊಂಬರನ್ನೋ ಇವನಂತ ವಿಷಯ ಇದಂತ ಅರ್ಥ ಆಗ್ತಾ ಇಲ್ಲ. ಅದ್ರ ಸ್ಕೂಲು ಇವತ್ತು ನಡ್ಸಂತ ಸ್ಕೂಲ್ ರಾಜು ತಾಳಿಕೋಟೆ ಅವರು ಜವಾಬ್ದಾರಿ ಅಂಬುದಿಲ್ಲ ಅವರಿಗೆ. ಅದು ಸ್ಕೂಲ್ ಅಂಬೋದು ಒಂದು ದಂಧೆ ಮಾಡ್ಕೊಂಡಂಗೆ ಮಾಡ್ಕೊಂತಾರ. ದಲ್ಲಾಳಿಗಳು ಎಲ್ಲಿ ಮಾಡ್ತಾರೆ, ದಂಧೆ ವ್ಯಾಪಾರಗಳು ಅವ್ರು ಲೆಕ್ಕ ಮುಟ್ಟಿ ಸಾಕು, ಮಕ್ಕಳು ಯಾರಿಗನ್ನ ಮಾರಾಟ ಮಾಡ್ತಾರೆ ಅವರು. ನಮ್ಮ ಮಕ್ಕಳು ಚೆನ್ನಾಗಿರಲ್ಲ, ಓದ್ಲು, ಡಾಕ್ಟ್ರ್ ಆಗಲು, ಇನ್ನೊಂದು ಆಗಲು, ಇನ್ನೊಂದು ಆಗಲ್ಲ, ನಾವೆಲ್ಲ ಇದು ಮಾಡಿ ಮಕ್ಕಳು ಬರೋವರೆಗೆ ನಮ್ಮ ತಂದೆ ತಾಯಿದು ನಿಟ್ಟ ಕಡೆ ಇರ್ತಂದ್ರೆ ಮನೆ ಸಾಲಿ ಕಡೆ ಇರ್ತಾ. ಇವತ್ತು ನಮ್ಮ ಮಕ್ಳು ಎಲ್ಲಿ ಬಂದರು, ಎಲ್ಲಿ ಹೋದರು, ಎಂತ ಹೋದರು ಅಂತ ಕೇಳ್ತಾ ಇದ್ದೀವಿ. ಅಂಥ ವಿಷಯದಲ್ಲಿ ಇವತ್ತು ಏನು ರಾಜು ತಾಳಿಕೋಟೆ ಅವ್ರು ನಮ್ಮ ಏನು ಮಗುನ ಅವ್ರಿಗೇನು ಕೊಟ್ಟಿದ್ದಾನ ರೇಪ್ ಮಾಡಕ, ಅವನು ಕುಮ್ಮ ಕೊಟ್ಟಿದ್ದಾನ, ಕೂಡಲೇ ಅವನ ಮೇಲೆ ಆ್ಯಕ್ಷನ್ ಆಗ್ಬೇಕು, ಅವನ ರದ್ದು ಅವ್ನ ಗಲ್ಲಿಗೇರಿಸ್ಬೇಕಂತ ನಮ್ಮದೊಂದು ಹೋರಾಟದ ಮನವಿ ಮಾಡ್ತಾ ಇದ್ದೀವಿ.
ನಾವು ಎಂಥ ಸಮಾಜದಲ್ಲಿ ಇದ್ದೀವಿ ಎಂಬುದೇ ಪರಿಕಲ್ಪನೆ ಮೂಡ್ತಿದೆ. ಇಂಥದ್ದು ನಮ್ಮ ಭಾಗದಲ್ಲಿ ಆಗಿದೆ ಅಂದಕ್ಕೆ ತುಂಬ ನೋವಾಗ್ತಿದೆ. ಆ ಮುದ್ದು ಕಂದಮ್ಮ, 7 ವರ್ಷದ ಕಂದಮ್ಮ, ಅವಳು ಏನು ಮಾಡಿದ್ದಳು? ಆ ಮುದ್ದು ಕೊಡೋ ವಯಸ್ಸಲ್ಲಿ ಒಂದು ಪಪ್ಪಿ ಕೊಡೋ ನಾವು ಈಗ ಕರ್ಕೊಂಡೋಗಿ ಇಂಥ ಕೃತ್ಯ ಮಾಡಿದನಲ್ಲ ಅವನು. ಅವನು ಶಿವನಗೌಡ ಅನ್ನೋವನಿಗೆ ಗಲ್ಲು ಏರಿಸಲೇಬೇಕು. ಕಾನೂನಿದೆ, ಕಾನೂನಿದೆ, ನಮ್ಮ ದೇಶದಲ್ಲಿ ಕಾನೂನಿದೆ. ಆ ಕಾನೂನು ತಕ್ಕಂತೆ ಅವನು ಶಿಕ್ಷೆ ಆಗಲೇಬೇಕು. ಈ ಹೋರಾಟ ಹಿಂಗೆ ಮುಂದೆ ವರಿಬೇಕು. ಶಿಕ್ಷೆ ಆಗುವವರೆಗೂ ಈ ಹೋರಾಟದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು. ಗಲ್ಲಿಗೆ ಏರಿಸುವವರೆಗೂ ನಾವು ಹೋರಾಟ ನಿರಂತರವಾಗಿ ಇರಲೇಬೇಕು ಅನ್ನೋದು ನನ್ನ ಆಸೆ.
ಪೋತ್ನಾಳ ಗ್ರಾಮದಲ್ಲಿ ಏನು ಏಕಾಏಕಿ ನಾವು ರಸ್ತೆ ತಡೆ ಮಾಡಿ CPIML ಪಕ್ಷ ಮತ್ತು ಸಂಘಟನೆ ಮತ್ತು ಜನಸೇವಾ ಫೌಂಡೇಶನ್ ಅನೇಕ ಸಂಘಟನೆಗಳ ಒಕ್ಕೂಟದಿಂದ ನಾವು ಯಾಕೆ ಇವತ್ತು ನಮ್ಮ ಆಕ್ರೋಶ, ನಮ್ಮ ನೋವು, ನಮ್ಮ ದುಃಖವನ್ನು ರೋಡಿಗೆ ತಂದಿದ್ದೀವಿ ಅಂತಂದರೆ, ಸರ್, ಹಸುಗೂಸು 2ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿನಿ ಏನು ವಿದ್ಯಾಭಾರತಿ ಶಾಲೆಯಲ್ಲಿ ವಿದ್ಯಾಭ್ಯಾಸಕ್ಕೆ ಹಳ್ಳಿ ಜನ ಹೊಲದಲ್ಲಿ ಕೂಲಿ ನಾಲಿ ಮಾಡಿ ತಮ್ಮ ಉಪಜೀವನ ಸಾಗಿಸಿ ತಾವಾದರೂ ಓದಿಲ್ಲ ಅಂತೇಳಿ ಮಕ್ಕಳಿಗೆ ದೂರ ಆದ್ರೂ ಬಸ್ಸಿನ ವ್ಯವಸ್ಥೆ ಮೂಲಕ ಅವರಿಗೆ ಇಲ್ಲಿ ಕಳಿಸಿರುತ್ತಾರೆ. ಕಳಿಸಿದಾಗ ಈ ಶಿವನಗೌಡ ಎಂಬವನು ಅದೇ ಊರಿನ ಗ್ರಾಮಸ್ಥನಾಗಿದ್ದು ಇವನಿಗೆ 34 ವರ್ಷ ಇರುತ್ತೆ, ಇವನಿಗೆ ಮದುವೆ ಆಗಿರುತ್ತೆ. ಅವನು ಏಕಾಏಕಿ ಏನು ಆಲೋಚನೆ ಮಾಡ್ಕೊಂಡಿದ್ದಾನೆ ಗೊತ್ತಿಲ್ಲ, ಅದೇ ಏನು ಆರೋಪಿ ಅತ್ಯಾಚಾರ ಮಾಡಿದಾನೆ ಆ ವಿದ್ಯಾರ್ಥಿನಿ ಮೇಲೆ. ಅವರ ತಮ್ಮನನ್ನು ಮೊದಲು ಅವರ ತಮ್ಮನನ್ನು ಅಂಗನವಾಡಿ ಶಾಲೆಯಿಂದ ನಿಮ್ಮ ತಂದೆ ತಾಯಿ ಬಸ್ ಸ್ಟ್ಯಾಂಡ್ ಹತ್ರ ಇದ್ದಾರೆ, ಬಾ ನನ್ನ ಜೊತೆ ಹೋಗೋಣ ಅಂದಾಗ ಗ್ರಾಮಸ್ಥ ಎಂದ ಕೂಡಲೇ ಮಾಮ ಚಿಕ್ಕಪ್ಪ ಅಂತೇಳಿ ಹೋಗುವ ಸಹಜ ನಮ್ಮ ಸಂಸ್ಕೃತಿ ಇದು. ಹೋದಾಗ ಆ ಮಗುನ್ನ ಕರ್ಕೊಂಡು ಆಮೇಲೆ ಆ ವಿದ್ಯಾರ್ಥಿನಿಯ ವಿದ್ಯಾಭಾರತಿ ಶಾಲೆ ಎಂಬ ಶಾಲೆ, ಆಂಗ್ಲ ಮಾಧ್ಯಮ ಶಾಲೆ, ಪ್ರೈವೇಟ್ ಸ್ಕೂಲ್ಗೆ ಅಲ್ಲಿ ಹೋಗ್ತಾನೆ. ಅಲ್ಲಿ ಹೋದಾಗ ಶಾಲೆ ಬಿಡೋದು 4:30ಗೆ. ಅಲ್ಲಿನ ಆಡಳಿತ ಮಂಡಳಿ ಏನು ಕತ್ತೆ ಕಾಯ್ತಾ ಇದೆ ಗೊತ್ತಿಲ್ಲ ಸರ್. ಯಾಕಂತಂದರೆ ಒಬ್ಬ ಮಗುವಿಗೆ ಯಾರೋ ಒಬ್ಬರು ಬಂದು ಕರ್ಕೊಂಡು ಹೋಗ್ತಾರಂತಂದರೆ ಅವರ ಪಾಲಕರಿಗೆ ಒಂದು ಕರೆ ಮಾಡೋಕೆ ಅವರಿಗೆ ಅವಕಾಶ ಇದ್ದಿಲ್ವಾ, ಅಥವಾ ಅವರು ಊಹೆ ಪೂಹೆಗೆ ತಮ್ಮ ಜೇಬು ತುಂಬಿಸ್ಕೊಳ್ಳೋಕೆ ಇಲ್ಲಿ ಶಾಲೆಯನ್ನು ನಡೆಸ್ತಾ ಇದ್ದಾರೋ ಅನ್ನೋದು ಯಕ್ಷ ಪ್ರಶ್ನೆ ಕಾಡ್ತಾ ಇದೆ ಸರ್. 3:30ಗೆ ಕರೆದುಕೊಂಡು ಶಾಲೆಯ ಬಟ್ಟೆ ಮೇಲೆ 3:30ಗೆ ಕರೆದುಕೊಂಡು ಎಲ್ಲೋ ಕಾಡಿನಲ್ಲಿ ಹೋಗಿ ಆ ಸಣ್ಣ ಮಗು ಏನು ಆ ಗಂಡು ಮಗು ಇರ್ತಾನೆ, 4 ವರ್ಷ ಮಗುವಿನ ಕೈಯಲ್ಲಿ ಮೊಬೈಲ್ ಕೊಟ್ಟು ಆ ಯೂಟ್ಯೂಬಲ್ಲಿ ಕಾರ್ಟೂನ್ ನೋಡುವಾಗ ಈ ಯಮ್ಮನ ಈ ಹಸುಗೂಸನ್ನು ಕರೆದುಕೊಂಡೋಗಿ ಅತ್ಯಾಚಾರ ಎಸಗಿರುವುದು ಇವತ್ತೆಲ್ಲ ನಮಗೆ ನಾಚಿಕೆಯ ಸಂಗತಿ. ಯಾಕಂತಂದರೆ ಕಾನೂನಿನ ಭಯವಿಲ್ಲ ಇವರಿಗೆ, ಕಾನೂನಿನ ಭಯವಿಲ್ಲ. ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಮೊನ್ನೆ ಸಿಂಧನೂರಲ್ಲಿ ಶಿಫಾ ಎಂಬ MSc first year ಓದಿರುವಂಥ ವಿದ್ಯಾರ್ಥಿನಿಗೆ ಯಾರೋ ಒಬ್ಬ ಪಾಗಲ್ ಪ್ರೇಮಿ ಬಂದು ಕತ್ತನ್ನು ಕೊಯ್ತಾನೆ.
ಇವತ್ತು ಅದೇ ಇನ್ನೂ ಏನು ಒಣಗಿಲ್ಲ, ಇನ್ನು ಅದು ಬೆಚ್ಚಗೈತೆ, ಅದು ಒಣಗಿಲ್ಲ ಇನ್ನು. ಅಷ್ಟರಲ್ಲೇ 7 ವರ್ಷದ ಒಂದು ಎರಡನೇ ಕ್ಲಾಸಲ್ಲಿ ಓದುವಂಥ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರಕ್ಕೆ ಎಸಗಿ ಕಾನೂನಿನ ಭಯವಿಲ್ಲದೆ ರಾಜಾರೋಷವಾಗಿ ತಿರುಗ್ತಾರೆ. ಈ ಆಡಳಿತ ಮಂಡಳಿ ಏನು ಮಾಡ್ತಾ ಇತ್ತು? ಇವನು ಸರಿಯಾಗಿ ಫೀಸ್ ತಗೊಳ್ತಾ ಇಲ್ವಾ? ಬಸ್ಸು ಫೀಸು ತಗೊಂಡಿದ್ದಾರೆ, ಶಾಲೆ ಫೀಸು ತಗೊಂಡಿದ್ದಾರೆ. ಓದಿಸ್ತೀನಿ ಮಕ್ಕಳಿಗೆ, ಇಲ್ಲಿನ ಗ್ರಾಮಸ್ಥರ ಮಕ್ಕಳಿಗೆ, ನಮ್ಮ ಮಕ್ಕಳು ನಾವು ಜೀವನದಲ್ಲಿ ಓದಿಲ್ಲ ಅಂದರೆ ಏನಾಯಿತು, ನಮ್ಮ ಮಕ್ಕಳು ಓದಬೇಕು, ಅವ್ರನ್ನ ಓದಿಸ್ಬೇಕು, ಒಳ್ಳೆ ಹುದ್ದೆಗೆ ಕಳಿಸ್ಬೇಕು ಅನ್ನೋದೇ ಆಸೆ. ನಾವಿಲ್ಲಿ ಕೂಲಿ ನಾಲಿ ಮಾಡಿಕೊಂಡು ಬರಗಾಲ ಇದ್ರೂ ಮಕ್ಕಳಿಗೆ ಓದಿಸ್ತಾ ಇದ್ದೀವಿ. ಇಂಥ ಕೃತ್ಯ ಎಸಗಿ ಏನಿವತ್ತು ಇಡೀ ರಾಯಚೂರು ಜಿಲ್ಲೆಗೆ ತಲೆ ತೆಗೆಯುವಂಥ ಕೆಲಸ ಮಾಡಿದ್ದಾನೆ. ಕಾನೂನು ಶಿವನಗೌಡನನ್ನ ತಕ್ಷಣವೇ ಗಲ್ಲಿಗೇರಿಸ್ಬೇಕು. ಇಲ್ಲ ಅಂತಂದ್ರೆ ಪೊಲೀಸವರು ನಿಮ್ಮ ಹತ್ರ ಪಿಸ್ತೂಲ್ ಐತೆ, ಪಿಸ್ತೂಲು, ಆ ಪಿಸ್ತೂಲ್ ತಗೊಂಡು ನಡ ದಾರಿ ಮೇಲೆ ಗುಂಡಿಟ್ಟು ಕೊಲ್ಬೇಕು ಅವನ್ನ. ಆಗ ಆ ಎಮ್ಮನಿಗೆ ಮಾಡಿರುವಂಥ ಕೃತ್ಯ ಜನರಲ್ಲಿ ಭಯ ಹುಡುತ್ತೆ. ಇನ್ನೊಂದು ಟೈಮ್ ಯಾರೂ ಮಾಡಲ್ಲ ಈ ಥರ. ಯಾಕೆ ಇವತ್ತು ಈ ರೀತಿ ಆಗ್ತಾ ಇದೆ? ಪೊಲೀಸರಂದ್ರೆ ಭಯ ಇಲ್ಲ. ರಾಜಾರೋಷವಾಗಿ ಹಗಲತ್ತು 7 ವರ್ಷದ ಒಂದು ಕಂದಮ್ಮ ಮೇಲೆ ಅತ್ಯಾಚಾರ ಮಾಡ್ತಾನಂತಂದ್ರೆ ಪೊಲೀಸರು ಇಲ್ಲಿ ಕೆಲಸ ಮಾಡ್ತಾ ಇಲ್ಲ, ಲೂಟಿ ಮಾಡ್ತಾ ಇದ್ದಾರೆ. ಪೊಲೀಸರು ಇಲ್ಲಿ ಕೆಲಸ ಮಾಡ್ತಾ ಇಲ್ಲ, ಪೊಲೀಸರ ಭಯವಿಲ್ಲ. ಅಮಾಯಕರು ಜೈಲಿನ ಒಳಗಡೆ ಇದ್ದಾರೆ, ಅತ್ಯಾಚಾರ ಮಾಡೋರು ಜೈಲಿನ ಹೊರಗೆ ಇದ್ದಾರೆ. ಅದಕ್ಕೆ ಕುಮ್ಮಕ್ಕು ಕೊಡುವಂತ ಶಾಲಾ ಮಂಡಳಿ ಅದಕ್ಕೆ ಕುಮ್ಮಕ್ಕು ಕೊಟ್ಟು ಅತ್ಯಾಚಾರ ಎಸಿರುತ್ತಿದ್ವಿ ಅದು. ಅದಕ್ಕೆ ದಯವಿಟ್ಟು ಮಾಧ್ಯಮದ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಗೃಹ ಸಚಿವರಿಗೆ ನಾನು ಮನವಿ ಮಾಡ್ಕೊಳ್ಳೋದು ಏನಂತಂದ್ರೆ, ಸಾಹೇಬ್ರೇ, ರಾಯಚೂರು ಜಿಲ್ಲೆಯಲ್ಲಿ ಏನಾಗ್ತಾ ಇದೆ, ಕಡೆ ಜಿಲ್ಲೆ ಕಡೆ ಜಿಲ್ಲೆ ಕಡೆ ಜಿಲ್ಲೆ ಎಂದು ನಮ್ಮ ಮಕ್ಕಳನ್ನು ಇವತ್ತು ಬೀದಿ ಪಾಲು ಮಾಡಿ ಅತ್ಯಾಚಾರ ಮಾಡುವ ಮೂಲಕ ನೀವು ಸರ್ಕಾರವನ್ನು ನಡೆಸ್ತಿದ್ದೀರಿ. ಸಿದ್ದರಾಮಯ್ಯ ಸಾಹೇಬ್ರೇ, ತಾವು ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಪೊಲೀಸ್ ಇಲಾಖೆಗೆ ಷರತ್ತಿನ ಒಂದು ಕಾನೂನು ತಂದು ಅವನಿಗೆ ಗಲ್ಲಿಗೇರಿಸ್ಬೇಕು, ಆ ಲೈಸೆನ್ಸನ್ನು ರದ್ದು ಮಾಡ್ಬೇಕಂತೇಳಿ ಮಾಧ್ಯಮ ಮುಖಾಂತರ ಕೇಳ್ಕೊಂತೀನಿ.
ಇದ್ರಂಗೆ ಮಕ್ಕಳ ಶಾಲೆಗೆ ದೂರ್ಲಿಂದ ಬಿಡ್ತೀವ್ರಿ ಮಕ್ಕಳ. ಇದ್ರಂಗೆ ಅನ್ಯಾಯ ಮಾಡ್ಯಾನಲ್ಲ ಅವನಿಗೆ ಕಡ್ದು ಸಣ್ಣ ಕಡ್ದು ಪುಟ್ಟಿಗೆ ತುಂಬಕ ಅವನ್ನ, ಇಲ್ಲ ನನ್ ಗಲ್ ಶಿಕ್ಷೆ ಮಾಡ್ಬೇಕು ಅವನಿಗೆ. ನಾವು ಅಲ್ಲಿಂದ ಹುಡುಗ್ರು ನಡ್ಕಂತ ಬರ್ತಾವ, ಕಾಲೇಜಿಗೆ ಹುಡುಗ್ರು ಬರ್ತಾವ, ಶಾಲೆ ಮಕ್ಳು ಬರ್ತಾರ. ಇದ್ರಂಗೆ ನಡೆದಾರ ಹಿಂಗೆ ಮಾಡಿದ್ರೆ ಏನ್ ಮಾಡ್ಬೇಕ್ರಿ? ಶಾಲೆಗೆ ಹೋಗಿ ಕರ್ಕೊಂಬಂದಾರಲ್ಲ, ಆ ಮಾಸ್ಟರ್ ಹೆಂಗ್ ಬಿಟ್ನ ಈ ಹುಡ್ರನ್ನ ಅಂತ ಕೇಳ್ತೀನಿ ನಾನು. ಅವ್ನು ಹೆಂಗ್ ಬಿಟ್ಟ? ಅವನು ತಂದೆ ತಾಯಿಗೆ ಫೋನ್ ಮಾಡಿ ಕಳ್ಸ್ಬೇಕಿಲ್ಲ, ಮಗಳ ಹಂಗೆ ಕಳಿಸ್ಯಾನ. ಸಣ್ಣ ಬಾಲಕ ಮೇಲೆ ಅತ್ಯಾಚಾರ ಮಾಡ್ಯಾನಲ್ಲ ಅವನ, ಅವನು ಏನ್ ಮಾಡ್ಬೇಕಂತ ನಮಗೆ ಅಷ್ಟು ರೌಸ್ ಬಂದೈತೆ. ಅವನು ಕೈ ಸಿಕ್ಕ ಕಡ್ದು ಬಿಡ್ತೀವಿ ನಾವ್ ಹೆಣ್ಮಕ್ಳು ಕಟ್ತೀವಿ ಅವನು.
ಈ ದಿನ ಈ ದೇಶ, ಈ ರಾಜ್ಯ, ಈ ಜಿಲ್ಲೆ ಎಲ್ಲ ಮಾನವ ಸಮುದಾಯ ತಲೆ ತಗ್ಗಿಸ್ತಕ್ಕಂಥ ಘಟನೆ ಇಂದು ಜರುಗಿರ್ತಕ್ಕಂಥದ್ದು. ನಿಜವಾಗಲೂ ಕೂಡ ಶಿವನಗೌಡ ಎಂತಕ್ಕಂಥ ವ್ಯಕ್ತಿಯನ್ನ ಕ್ಷಮಿಸಲಾರದಂಥ ಅಪರಾಧವನ್ನ ಎಸಗಿರ್ತಕ್ಕಂಥದ್ದು, ಅಕ್ಷಮ್ಯ ಅಪರಾಧವನ್ನ ಎಸಗಿದ್ದಾನೆ. ಈ ಮೂಲಕವಾಗಿ ಈ ರಾಯಚೂರು ಜಿಲ್ಲೆ ಅಷ್ಟೇ ಅಲ್ಲ, ಇನ್ನು ನಾವು ಒಂದು ವೇಳೆ ನಾವು ನೆನೆಸ್ಕೊಳ್ತಾ ಹೋದ್ರೆ ನಾವು ಇತ್ತೀಚಿನ ದಿನಗಳಲ್ಲಿ ಶಿಫೆ ಅಂತಕ್ಕಂಥ ಯುವತಿ ಮೇಲೆ ಆಯಿತು ಘಟನೆ, ಅದೇ ರೀತಿಯಾಗಿ ಯಾವುದೋ ಒಂದು ಗ್ರಾಮದಲ್ಲಿ ಜಾಲಹಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಒಬ್ಬ ಮಹಿಳೆಯನ್ನ ಕಂಬಕ್ಕಟ್ಟಿ ಹೊಡಿತಾ ಇದ್ದಾರೆ ಅಂತಂದ್ರೆ, ಇಲ್ಲಿ ಅಪ್ರಾಪ್ತ ಬಾಲಿಕೆಯನ್ನ ಅತ್ಯಾಚಾರ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಾವು ಯಾವ ರಾಜ್ಯದಲ್ಲಿದ್ದೀವಿ, ಯಾವ ದೇಶದಲ್ಲಿದ್ದೀವಿ, ಯಾವ ಕಾನೂನು ನಮ್ಮನ್ನು ರಕ್ಷಣೆ ಮಾಡ್ತದೆ ಅನ್ನುವಂಥದ್ದು ಕೂಡ ನಮ್ಗೆ ಇವತ್ತು ಯಕ್ಷ ಪ್ರಶ್ನೆ ಕಾಡ್ತದೆ ಬಂಧುಗಳೇ. ಹಾಗಾಗಿ ಇವತ್ತು ಮಹಿಳೆ, ಮಗು ಮತ್ತು ಯುವತಿಯರು ಕೂಡ ಇವತ್ತು ಸಮಾಜದಲ್ಲಿ ರಕ್ಷಣೆಯಿಂದ ಸ್ವತಂತ್ರವಾಗಿ ಓಡಾಡಲಾಗತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ. ಇವತ್ತು ಪೊಲೀಸ್ ಇಲಾಖೆ ಏನು ಕೆಲಸ ಮಾಡ್ತಾ ಇದೆ, ಇವತ್ತು ಶಿಕ್ಷಣ ಇಲಾಖೆ, ಮಕ್ಕಳ ಆಯೋಗ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೇವಲ ಇವತ್ತು ಬರೀ ಯೋಜನೆಗಳಿಗೆ ಸೀಮಿತವಾಗದೆ ಇಲ್ಲಿ ಪ್ರತಿಯೊಂದು ಗ್ರಾಮಗಳಲ್ಲಿ ಕೂಡ ಏನೆಲ್ಲ ಸಮಸ್ಯೆ ಇದೆ ಅನ್ನತಕ್ಕಂಥದ್ದನ್ನು ಕೂಡ ಪರಿಗಣಿಸಬೇಕಾಗಿದೆ. ಇವತ್ತು ಪೋತ್ನಾಳ್ ಅಂತಕ್ಕಂಥದ್ದು ಸಿಂಧನೂರು ಮತ್ತು ಮಾನ್ವಿ ತಾಲೂಕಿನ ಜಂಕ್ಷನ್ ಪ್ಲೇಸ್ ಇದು. ಇಲ್ಲಿ ಹಲವಾರು ಹಳ್ಳಿಗಳಿಂದ ಇವತ್ತು ಶಾಲೆಗೆ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಬರ್ತಾರೆ. ಹೋಗತಕ್ಕಂಥ ಸಂದರ್ಭದಲ್ಲಿ ಬಸ್ ವ್ಯವಸ್ಥೆ ಇರೋದಿಲ್ಲ, ಮಕ್ಕಳು ಒಂಟಿಯಾಗಿ ಓಡಾಡ್ತಾ ಇರ್ತಾರೆ. ಇಂಥ ಒಂದು ಘಟನೆ ಹಿಂದೆಂದೂ ಕೂಡ ನಡೆದಿಲ್ಲ ಈ ಒಂದು ಪೋತ್ನಾಳ್ ಗ್ರಾಮದ ಸುತ್ತಮುತ್ತಲ ಹಳ್ಳಿಗಳಲ್ಲಿ. ಇಂಥ ಘಟನೆ ನಡೆದಿದೆ. ಮುಂದೆ ಈ ರೀತಿಯ ಘಟನೆ ನಡಿಬಾರ್ದು ಅಂತ ಅನ್ನೋದಕ್ಕಾಗಿ ಈ ಒಂದು ಹೋರಾಟದಲ್ಲಿ ನಾವು ಆಗ್ರಹಿಸ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಇಂಥ ಒಂದು ಘಟನೆ ಇನ್ನೊಮ್ಮೆ ಜರುಗದೆ ಮತ್ತು ಈ ಒಂದು ಘಟನೆ ಜರುಗದೆ ಇರ್ತಕ್ಕಂಥ ಕಾರಣಕ್ಕಾಗಿ ಆ ಶಾಲೆಯ ಲೈಸೆನ್ಸ್ ಅನ್ನು ಆ ವ್ಯಕ್ತಿಯನ್ನು ಕೂಡಲೇ ಬಂಧಿಸಿದ್ದಷ್ಟೇ ಅಲ್ಲದೆ ಏನು ಫೋಕ್ಸೋ ಕಾಯ್ದೆ ಅಡಿ 6 ಮತ್ತು 4 ಅಡಿಯಲ್ಲಿ ಆತನನ್ನ ಕಾನೂನು ಕಠಿಣ ಕ್ರಮಕ್ಕೆ ವಹಿಸಬೇಕು ಮತ್ತು ಈ ರಾಜ್ಯದಲ್ಲಿ ಸುವ್ಯವಸ್ಥೆಯನ್ನು ಕಾಪಾಡಬೇಕಾಗಿ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇವೆ. ಇವತ್ತು ಅಕ್ರಮವಾಗಿ ಏನೆಲ್ಲ ನಡೀತಾ ಇದ್ದಾವೆ, ಇವತ್ತು ಮಕ್ಕಳ ಶಿಕ್ಷಣಕ್ಕೆ ಈ ರಾಯಚೂರು ಜಿಲ್ಲೆ ಅಂತಕ್ಕಂಥದ್ದು ಈ ಮಹತ್ವಾಕಾಂಕ್ಷಿ ಜಿಲ್ಲೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಈ ಮಹತ್ವಾಕಾಂಕ್ಷಿ ಜಿಲ್ಲೆಯಲ್ಲಿ ಇಲ್ಲಿ ಉದ್ಯೋಗ ಇಲ್ಲ, ಇಲ್ಲಿ ಶಿಕ್ಷಣ ಸರಿಯಾಗಿಲ್ಲ, ಅದೇ ಅಲ್ಲದೆ ಇಲ್ಲಿ ಆರೋಗ್ಯದ ವ್ಯವಸ್ಥೆ ಇಲ್ಲ, ಇಲ್ಲಿ ಅಪೌಷ್ಟಿಕತೆ ಇದೆ, ಇಲ್ಲಿ ಮಹಿಳೆಯರು ಬಾಣಂತಿಯರು ಸಾಯ್ತಾ ಇದ್ದಾರೆ. ಇವತ್ತು ಯಾವನು ಕೇಳ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಹಾಗಾಗಿ ಬಂಧುಗಳೇ, ನಾವು ಇವತ್ತು ಈ ಹೋರಾಟದ ಮುಖಾಂತರ ಈ ರಾಜ್ಯಕ್ಕೆ, ಈ ರಾಜ್ಯದ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರಕ್ಕೆ ನಾವು ಆಗ್ರಹಿಸಬೇಕಾಗಿದೆ. ಈ ಇಲ್ಲಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ವರಿಷ್ಠಾಧಿಕಾರಿಗಳು ಈ ಕೂಡಲೇ ಈ ಘಟನೆಯನ್ನ ಖಂಡಿಸಿ ಸೂಕ್ತ ಕಾನೂನು ಕ್ರಮ ವಹಿಸಿ ಈ ಸುತ್ತಮುತ್ತಲಿರ್ತಕ್ಕಂಥ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೆ ಸೂಕ್ತ ವ್ಯವಸ್ಥೆಯನ್ನ, ಮಕ್ಕಳ ಹಕ್ಕುಗಳ ರಕ್ಷಣೆ ಆಗ್ಬೇಕಂತೇಳಿ ಈ ಮೂಲಕ ಎಲ್ಲ ದಲಿತ ಪರ ಸಂಘಟನೆಗಳ ಮುಖಾಂತರವಾಗಿ, CPM ಮೂಲಕವಾಗಿ, ಜಾಗೃತ ಮಹಿಳಾ ಸಂಘಟನೆ ಮುಖಾಂತರವಾಗಿ, ವಿಮುಕ್ತಿ ಸಂಸ್ಥೆ ಮುಖಾಂತರವಾಗಿ ಇಲ್ಲಿ ನಾವು ಎಲ್ಲ ಪೋತ್ನಾಳ್ ನಾಗರಿಕರ ಸಮೂಹದಲ್ಲಿ ಇವತ್ತು ನಾವು ಆಗ್ರಹ ಮಾಡ್ತಿದ್ವಿ. ಆ ವ್ಯಕ್ತಿಗೆ ಕಠಿಣವಾಗಿ ಶಿಕ್ಷೆ ಆಗಿರ್ಬೇಕು ಮತ್ತು ಆ ಶಾಲೆಯನ್ನ ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂತೇಳಿ ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ. ಯಾವ ಸ್ಕೂಲ್ಗಳಿದಾವೆ ಯಾವ ನಾವೆಲ್ಲ ರದ್ದು ಮಾಡಿರ್ತಾರೆ, ಸಾಕಷ್ಟು ಸ್ಕೂಲ್ಗಳಿದಾವೆ ಇಲ್ಲಿ, ಏನ್ ರೂಲ್ಸ್ ಇದೆ ಅವೆಲ್ಲ
ಅನಧಿಕೃತ ಅಂಬೋದಕ್ಕಿಂತ ಒಂದು ಸ್ಕೂಲ್ ನಡ್ಸಕ್ಕೆ ತನ್ನದೇ ಆದಂಥ ಒಂದು ರೂಪುರೇಷೆಗಳು ಗೈಡ್ ಸರ್ಕಾರದಿಂದ ಬಿಡುಗಡೆ ಆಗಿರ್ತದೆ. ಅಂಥವೆಲ್ಲ ಸ್ಕೂಲ್ಗಳು ನಿಮ್ಗೆ ಗೊತ್ತಿದೆ. ಯಾವ ಸ್ಕೂಲ್ ಏನು ನಡೀತಿದೆ, ಎಷ್ಟು ಜಾಗ ಐತೆ, ಎಷ್ಟು ಕೊಠಡಿ ಇರಬೇಕು, ಏನು ಶೌಚಾಲಯ ಇರಬೇಕು, ಸೈಕಲ್ ನಿಂದ್ರಸಕ್ಕೆ ಎಷ್ಟು ಜಾಗ ಇರಬೇಕು, ಮೋಟ್ರ್ ವೆಹಿಕಲ್ ನಿಲ್ಸಕ್ಕೆ ಎಷ್ಟು ಜಾಗ ಇರಬೇಕು, ಇಂಥವೆಲ್ಲ ನಿಮ್ಗೆ ಗೊತ್ತಿರ್ತಾವೆ ಗೈಡ್ಲೈನ್ಸು. ಆ ಗೈಡ್ಲೈನ್ಸು ಗೊತ್ತಿದ್ದು ಸಹ ಅಂತ ಅದಾಗಿಯೂ ಸಹ ಅದು ಯಾವುದೇ ನಿಯಮಗಳಿರಲ್ಲ. ಅಂಥ ಸ್ಕೂಲ್ಗಳಿಗೆ ನೀವು ಭೇಟಿ ಕೊಟ್ಟಿರ್ತಿದ್ರ, ಅದು ಅಂಥ ಸ್ಕೂಲ್ಗಳಿಗೆ ಸಹ ನೀವು ಮಾನ್ಯತೆ ಕೊಡ್ತೀರಂತಂದ್ರೆ ಇದು ಇದ್ರ ಜೊತೆಗೂ ನೀವು ಇದರಲ್ಲಿ ನೀವು ಸಹ ತಪ್ಪಿತಸ್ಥರೇ. ಇಂಥ ಒಂದು ಇದು ಬೇಜವಾಬ್ದಾರ, ನಿಮ್ಮದು ಬೇಜವಾಬ್ದಾರ ಇದೆ. ಹಾಂ, ಈ ಪೋತ್ನಾಳಲ್ಲಿ ಎಷ್ಟು ಸ್ಕೂಲ್ ಇದಾವೆ, ಏನು ಮಾಡ್ತಿದ್ದೇವೆ ಸ್ಕೂಲು? ಹಾಂ, CC camera ಅಳವಡಿಸ್ಬೇಕಂತ ಯಾವ ರೂಲ್ಸ್ ಎಷ್ಟರಲ್ಲಿ ಬಂತು ಸರ್? ಇಲ್ಲಿಗೆ 5-6 ವರ್ಷ ಆಯ್ತು, ಯಾವ ಒಂದು ಸ್ಕೂಲಲ್ಲಿ ಸಹ ಯಾವುದೇ ರೀತಿಯ CC camera ಅಳವಡಿಸಿಲ್ಲ. ನಿಮ್ಗೆ ಗೊತ್ತಿಲ್ವಾ ಸರ್ ಇದು? ಹಾಂ, ನೀವು ಯಾಕೆ ಇದ್ರ ಬಗ್ಗೆ ನೀವು ಕಠಿಣ ಕ್ರಮ ತಗೊಳ್ಳಲ್ಲ?
ಸರ್, ಈ ಮನವಿ ಪತ್ರಕ್ಕೆ ಸಂಬಂಧಪಟ್ಟಂಗ, ಈ ಡಿಮ್ಯಾಂಡ್ ಸಂಬಂಧಪಟ್ಟಂಗ ತಮ್ಮ ಅನಿಸಿಕೆಯನ್ನ ಪ್ರಸ್ತಾಪ ಮಾಡ್ಬೇಕಂತ ಈ ಹೋರಾಟದ ಮೂಲಕ ವಿನಂತಿಸ್ಕೊಳ್ತಾ ಇದೀವಿ.
ಹೇಳ್ರಿ ಒಬ್ಬೊಬ್ರು.
ತಾಲೂಕು ಆಡಳಿತದ ವತಿಯಿಂದ ತಹಸೀಲ್ದಾರ್ ಮಾತನಾಡ್ಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದೀವಿ.
ಸರ್ ಹೇಳಿ.
ಈಗ ನಿನ್ನೆ ನಡೆದಂಥ ಒಂದು ಘಟನೆ ಭಾಳ ಖೇದಕರ. ಆ ರೀತಿ ನಮ್ಮ ತಾಲೂಕಿನಲ್ಲಿ ಆಗಬಾರ್ದಾಗಿತ್ತು. ತಾಲೂಕಿನಲ್ಲಿ ಯಾಕೆ, ನಮ್ಮ ಕರ್ನಾಟಕದಲ್ಲಿ ಆಗಲಿ ನಮ್ಮ ದೇಶದಲ್ಲಿ ಎಲ್ಲಿ ನಡಿಬಾರ್ದು. ಇಂಥ ಕೃತ್ಯ ಆಗಿದ್ದಕ್ಕೆ ನಾವು ಏನಪ್ಪ ಅಂತಂದ್ರೆ ತಲೆ ತಗ್ಸಂಥ ಕೆಲಸ. ಇದನ್ನು ಯಾರು ಮನುಷ್ಯರಾದವ್ರು ಯಾರೂ ಒಪ್ಪಲ್ಲ. ಅದು ಭಾಳ ನೋವಿನ ಒಂದು ವಿಷಯ. ಬಟ್ ಈಗಾಗಲೇ ಆ ವ್ಯಕ್ತಿಯನ್ನು ಪೊಲೀಸರು ಅವರ ಕಸ್ಟಡಿಗೆ ತಗೊಂಡು ಅವರು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗದಂಗೆ ಕೂಡ ನಾವು ಸಂಬಂಧಪಟ್ಟ ಇಲಾಖೆಯಲ್ಲಿ ಎಚ್ಚರವಹಿಸಿ ಕೆಲಸ ಮಾಡಲಿಕ್ಕೆ ಅವ್ರಿಗೂ ಹೇಳ್ತೀವಿ. ಆನಂತರ ಶಿಕ್ಷಣ ಇಲಾಖೆಯಿಂದ ಈ ರೀತಿ ಶಾಲೆಗಳು ನಡೆಸಲಿಕ್ಕೆ ಏನಪ್ಪ ಅಂತಂದರೆ ಅನುಮತಿ ಕೊಡುವ ಸಮಯದಲ್ಲಿ ಇಂಥವು ಒಂದು ಕಂಡೀಷನ್ಗಳನ್ನು ಅಳವಡಿಸಿಕೊಂಡು ಯಾರು ಸಂಬಂಧಪಟ್ಟವರು ಪಾಲಕರು ಬಂದರೆ ಮಾತ್ರ ಮಕ್ಕಳನ್ನು ಹೊರಗಡೆ ಬಿಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಕಠಿಣವಾಗಿ ಕ್ರಮ ಕೈಗೊಳ್ಳಲಿಕ್ಕೆ ಸಂಬಂಧಪಟ್ಟ ಇಲಾಖೆಗೆ ನಾವು ನಮ್ಮ BO ಅವ್ರು ಇಲ್ಲೇ ಅದಾರ, ಅವ್ರಿಗೆ ಕೂಡ ಹೇಳ್ತೀವಿ. ಇವ್ರಿಗಿನ IR authority ಇರ್ತಕ್ಕಂಥ ಜಿಲ್ಲಾ ಮಟ್ಟದ DDP ಅವ್ರಿಗೆ ಕೂಡ ಹೇಳ್ತೀವಿ. ಅದ್ರ ಜೊತೆ ಜೊತೆಗೆ ಕಾಲೇಜುಗಳಲ್ಲಿ ಕೂಡ ಈ ವಿಷಯಗಳನ್ನು ನಾವು ಮುಂದಿನ ದಿನಗಳಲ್ಲಿ ಹೇಳಲಿಕ್ಕೆ ನಾವು ಬಯಸ್ತೀವಿ. ಆನಂತರ ಆ ವ್ಯಕ್ತಿಗೆ ಏನಪ್ಪ ಅಂತಂದರೆ ಯಾವ ರೀತಿ ಶಿಕ್ಷೆ ಆಗಬೇಕೆಂಬುದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರು ಈಗಾಗಲೇ ಇನ್ವೆಸ್ಟಿಗೇಷನ್ ಮಾಡಿ ಆ ರೀತಿ ಕ್ರಮ ತಗೋತಾರೆ ಅದಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಸರಿ, ಏನೆಂದರೆ ಈಗ ಏನಂದರೆ ಈ ಚಪ್ಪಲ್ ಮಾರೋ ಅಂಗಡಿಗಳು, ಇವೇನು ವ್ಯಾಪಾರ ಮಾಡ್ತಕ್ಕಂಥ ಅಂಗಡಿಗಳಿದಾವಲ್ಲ, ಇದ್ರಂಗ ನಾಯಿ ಕುಳಿಗಳಂಗ ಶಿಕ್ಷಣ ಸಂಸ್ಥೆಗಳು ಒಟ್ಟಿಗೆ ಅಂತ ಇದಾವೆ. ಅವು ಕ್ವಾಲಿಫಿಕೇಷನ್ ಮಾಡ್ತಕ್ಕಂಥವ್ರ ಕ್ವಾಲಿಫಿಕೇಷನ್ ಏನು, ಅದಕ್ಕೆ ತೆಗೆಯೋದಕ್ಕೆ ನಿಯಮಗಳೇನು, ಅಲ್ಲಿ ಒಳಗಡೆ ಯಾವ ರೀತಿಯಾದಂಥ ನಿಯಮಗಳನ್ನು ಶಾಲೆಯ ಮುಖ್ಯಸ್ಥರು ಅನುಸರಿಸಬೇಕು ಅನ್ನುವಂಥ ನಿಯಮಗಳಿದ್ರೂ ಕೂಡ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಅಂತ. ಇದು ಈಗ ಅವ್ರು ಮಾಡ್ತಕ್ಕಂಥ ನಿರ್ಲಕ್ಷ್ಯದಿಂದ ಸಮಾಜದ ಮೇಲೆ ಇಷ್ಟೊಂದು ದೊಡ್ಡ ಪರಿಣಾಮ ಬೀರ್ತಾ ಇದೆ. ಇದಕ್ಕೆ ಯಾಕೆ ಜಿಲ್ಲಾಡಳಿತ ಆಗಿರಲಿ, ತಾವು ತಹಶೀಲ್ದಾರು, AC, ಜಿಲ್ಲಾಧಿಕಾರಿಗಳು ಯಾಕೆ ಇದಕ್ಕೊಂದು ಕಟ್ಟುನಿಟ್ಟಿನ ಆದೇಶ ಮಾಡ್ತಾ ಇಲ್ಲ ನೀವು ಅಂತ?
ಆಯ್ತು, ಈಗ ಇಂಥ ಇನ್ಸಿಡೆಂಟ್ ನಡೆದಾಗ ಮಾತ್ರ ನಾವು ಎಚ್ಚೆತ್ಕೊಳ್ತೀವಿ ಅನ್ನೋದಕ್ಕಿಂತ ಈ ಬಗ್ಗೆ ಪ್ರತಿ ತಿಂಗಳನ್ನು ಕೂಡ ಈಗ ವರ್ಷದಲ್ಲಿ ಇಂತಿಷ್ಟು ಸಭೆಗಳನ್ನು ಮಾಡಬೇಕು, ಪಾಲಕರ ಜೊತೆ ಎಲ್ಲ ಅಂತ ಇದೆ. ಆ ಪ್ರಕಾರ ನಾನು BO ಅವ್ರ ಜೊತೆ ಮಾತಾಡಿ ಇದನ್ನ ಬಗ್ಗೆ ನಾನು
ಆಯ್ತು, ಈಗ ಅವನಿಗೆ ಯಾರೋ ಅತ್ಯಾಚಾರ ಮಾಡಿದಂಥವನಿಗೆ ಅವನಿಗೆ ಏನು ಶಿಕ್ಷೆ ಆಗ್ಬೇಕು ಕಾನೂನು ಅಡಿ ಆಗ್ತದ. ಈ ಶಾಲೆ ತೆಗೆದು ಬೇಜವಾಬ್ದಾರಿತ ಮಾಡಿದಂಥ ಇವನ ಮೇಲೆ ಏನು ಆ್ಯಕ್ಷನ್ ಆಗ್ತದೆ ಸರ್?
ನೋಡೋಣ. ಅದನ್ನು ನಾನು ಸಂಬಂಧಪಟ್ಟ ಇಲಾಖೆ ಜೊತೆ ಮಾತಾಡಿ ಅವ್ರದ್ದು ಕಪ್ಪು ಪಟ್ಟಿಗೆ ಸೇರಿಸ್ಬೇಕು ಅಥವಾ ಅವ್ರದ್ದು ಮಾನ್ಯತೆ ಪಡೆದಿರ್ತಕ್ಕಂಥ ಅನುಮತಿ ಏನಪ್ಪ ಅಂದ್ರೆ ರದ್ದುಪಡಿಸ್ಬೇಕು, ಅದ್ರ ಬಗ್ಗೆ ನಾವು ಇದ್ದೀವಿ.
ಬೆಳಕಿಗೆ ಬರ್ತಾ ಇದ್ದಾವೆ.
ಶಾಲೆಯಲ್ಲಿ ಸುರಕ್ಷತಾ ಕ್ರಮಗಳ ಬಗ್ಗೆ ನಾವು ಪ್ರತಿ ತಿಂಗಳೂ ನಾವು ಸಭೆ ಮಾಡ್ತೀವಿ. ಸೇಫ್ಟಿ ಮೆಜರ್ಸೇ ಫಸ್ಟು. ಆ ಮಕ್ಕಳಿಗೆ ಯಾವ ರೀತಿಯಾದಂಥ ಸುರಕ್ಷೆ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ಮಾಡಿದ್ದೀವಿ. ಇದು ನಿನ್ನೆ ಆಗಿರ್ತಕ್ಕಂಥ ಘಟನೆ ನಮಗೆ ಭಾಳ ನೋವಿನ ಸಂಗತಿ, ಇದು ಆಗಬಾರ್ದಾಗಿತ್ತು. ಆದರೂ ಕೂಡ ಆ ಮಗುವಿನ ಪಾಲಕರು ಬಂದು ಕರೆದುಕೊಂಡು ಈಗಾಗಲೇ ಸುಮಾರು ಸಾರಿ ಹೋಗಿದ್ದಾರೆ ಅಂತ ಹೇಳ್ತಾರೆ ಅವ್ರು. ನಿನ್ನೆನೇ ಫಸ್ಟ್ ಅಲ್ಲ, ಆ ರೀತಿಯಾಗಿ ವಿಶ್ವಾಸದ ಮೇಲೆ ಬಿಟ್ಟಿದ್ದಾರೆ. ಅವನ ಒಂದು ಮನಸ್ಸಿನಲ್ಲಿ ಆ ರೀತಿಯಾದಂಥ ಬದಲಾವಣೆಯಿಂದ ಆಗಿದೆ. ನಾವು ಎಲ್ಲ ಖಾಸಗಿ ಸಂಸ್ಥೆಯವರು ಸಭೆ ಮಾಡಿ ಈ ರೀತಿಯಾಗಿ ಆದರೆ ಈ ಸಂಸ್ಥೆಗೆ ಕೂಡ ಮತ್ತು ನಾವು ಈಗೇನಾಗಿದೆ ಇದ್ರ ಮೇಲೆ ನಾವು ಮೇಲಧಿಕಾರಿಗಳ ಶಿಫಾರಸು ಮಾಡಿ ಅದನ್ನು ತಕ್ಷಣ ಕ್ರಮ ತೊಗೊತೀವಿ.
ಇವಾಗ ಆ ಸ್ಕೂಲಿಗೆ ತಾವು ಭೇಟಿ ಕೊಟ್ರಾ? ಇದಾಗಿದೆ ಇನ್ಸಿಡೆಂಟ್ ಆದಮೇಲೆ ಅಲ್ಲಿ ಇರ್ತಕ್ಕಂಥ CC ಕ್ಯಾಮ್ರಾಗಳಿದಾವ ಅಥವಾ ಏನು?
ಈಗ ಹೋಗ್ತೀವಿ ಸರ್, ಈಗ ಅಲ್ಲಿಗೆ ಹೋಗ್ತೀವಿ.
ಈಗ ತಾವು ಹೇಳಿದ್ರಿ ಈಗ ಪದೇ ಪದೇ ಬೇರೆಯವರೆಲ್ಲ ಬಂದು ಕರ್ಕೊಂಡು ಹೋಗ್ತಿದ್ರಂತ, ಕರ್ಕೊಂಡು ಹೋಗೋದಕ್ಕೆ ಏನೋ ಸಾಕ್ಷ್ಯಗಳಿದಾವ ಅಲ್ಲಿ?
ನೋಡ್ತೀವಿ ಸರ್. ನನಗೆ ಇಲ್ಲ, ಅದು ಏನು ಈಗ ಆ ವ್ಯಕ್ತಿ ಏನು ಕರ್ಕೊಂಡು ಹೋಗಿದ್ದಾನಲ್ಲ, ಮೊದಲು ಬಂದಿದ್ದಂತ ಕರ್ಕೊಂಡು ಹೋಗಿದ್ದ, ನಾವು ವಿಶ್ವಾಸದಲ್ಲಿ ಬಿಟ್ರಿ ಅಂತ ಅವ್ರು ಹೇಳಿದರು. ನಾವೀಗ ಪರಿಚಯ ಅದು ಪರಿಶೀಲನೆ ಮಾಡ್ತೀವಿ.
ಸರ್, ಅವ್ರೇನ್ ಹೇಳಕತ್ತಾರ ಒಲ್ಲೆ ಸರ್. ಸರ್, ಈಗ ಪಾಲಕರು ಏನ್ ಹೇಳಕತ್ತಾರ, ಮಧ್ಯಾಹ್ನ ಆಗಿರೋದು ಅಂತ ಹೇಳಕತ್ತಾರ, 2 ಗಂಟೆ ಕರ್ಕೊಂಡು ಹೋಗ್ಯಾರ ಅಂತ ಹೇಳ್ತಾರ.
ಹಾಂ,
ಸರ್ ಹೋಗ್ಲಿ ಈಗ
ಅಲ್ಲಿ ಶಾಲಾ ಆಡಳಿತ ಮಂಡಳಿ ಹೇಳ್ತಾರ 4 ಗಂಟೆಗೆ ಅಂತ ಹೇಳ್ತಾರ.
ಅದು ಫೋಟೇಜ್ ನೋಡೋಣ ಸರ್, CC camera ಇದೆ.
ಸರ್, ಇವಾಗ sir ಇವಾಗ ಅಲ್ಲ ಸರ್, ಲಾಸ್ಟ್ ಈಗ ನಿಮ್ಮ ನಿಯಮಗಳನ್ನ, ಶಿಕ್ಷಣ ಇಲಾಖೆಯ ನಿಯಮಗಳನ್ನ ಅವ್ರು ಪಾಲನೆ ಮಾಡಿಲ್ಲ ಅಂತ ಅನ್ನೋದಾದ್ರೆ ಏನ್ ಆಕ್ಷನ್ ತಗೋತೀರಿ?
ಹಾಂ ಹಾಂ
ಅದನ್ನ ಲೈಸೆನ್ಸ್ ರದ್ದು ಮಾಡ್ತೀರಾ?
ಅದೇ ಸರ್, ಮಾನ್ಯತೆ ರದ್ದು ಮಾಡೋಕೆ ನಾವು ಕ್ರಮ ಕೈಗೊಳ್ತೀವಿ.
ಶಿಫಾರಸು ಮಾಡ್ತೀರಾ ಅಥವಾ ರದ್ದು DDP ಶಿಫಾರಸು ಮಾಡ್ತೀರಾ?
ನನಗಿಲ್ಲ ಸರ್ ಪವರ್, ನಾವು DDP ಶಿಫಾರಸು.
Okay, thank you, thank you.
ನಮಸ್ಕಾರ.